ಬೆಳಗ್ಗೆ ಮಾರ್ನಿಂಗ್ಗೆ ಮಗಳು ಇವತ್ತು ಲೇಟಾಗಿ ಹೊರಟ್ಲು ಆಫೀಸ್ಗೆ, ಹಾಗಾಗಿ ಸ್ವಲ್ಪ ಅಕ್ಕಿ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಹಾಕಿ, ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಚೆನ್ನಾಗಿ ಹಾಕಿ ಫಸ್ಟು ಎಲ್ಲ ಕಲಸೋಣ. ನೀರು ಹಾಕದೇ ಇರೋ ಮುಂಚೆನೇ ಒಂದು ಸಾರಿ ಈ ರೀತಿಯಾಗಿ ಚೆನ್ನಾಗಿ ನೀರು ಬಿಟ್ಕೊಳ್ಳೋ ಥರ ಈರುಳ್ಳಿ, ಸೊಪ್ಪು, ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಈ ಥರ ಕಲಿಸ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕಿ ಆಗ ನೀರು, ಈರುಳ್ಳಿಯಲ್ಲಿರೋ ನೀರಿನ ಪ್ರಮಾಣ ಎಷ್ಟು ಬೇಕೋ ಅಷ್ಟು ನೀರು ಬಿಟ್ಕೊಳ್ಳುತ್ತೆ. ನಮಗೆ ಆವಾಗ ಕರೆಕ್ಟಾಗಿ ಗೊತ್ತಾಗುತ್ತೆ ನೀರು ಮತ್ತೆ ಇನ್ನೂ ಎಕ್ಸ್ಟ್ರಾ ಏನಾದರೂ ಬೇಕಾ ಏನು ಅಂದ್ಕೊಂಡು. ಒಂದು ಸಾರಿ ಈ ರೀತಿ ಚೆನ್ನಾಗಿ ಈರುಳ್ಳಿನೆಲ್ಲ ಕೈನಲ್ಲೇ ಬಿಡಿ ಬಿಡಿ ಆಗೋ ಥರ ಮತ್ತು ಸೊಪ್ಪು ಸಹ ಎಲ್ಲದಕ್ಕೂ ಹೊಂದಿಕೆ ಆಗಬೇಕು. ಆ ಥರ ಒಂದಕ್ಕೊಂದು ಹೊಂದಿಕೆ ಆಗೋ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಈ ಥರ ಬಿಡಿಸಿ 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 ಚೆನ್ನಾಗಿ ಈ ಥರ ಬಿಡಿಸ್ಬೇಕು. ಆವಾಗಲೇ ಸೊಪ್ಪು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ರುಬ್ಬಿರೋದನ್ನು ನಾನೇನು ಮಾಡ್ತೀನಿ ಅಂದರೆ ಮಿಕ್ಸಿಗೆ ಹಾಕ್ಕೊಬಿಡ್ತೀನಿ. ಒಂದು ಐದಾರು ಮೆಣಸಿನ್ಕಾಯಿ ಪೇಸ್ಟ್ ಥರ ಮಾಡ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಆಮೇಲೆ ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ ನಾನು. ಮೆಣಸಿನ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೋದಿಲ್ಲ, ಬಾಯಿ ಬಾಯಿಗೆ ಸಿಗುತ್ತೆ ಅಂದ್ಕೊಂಡು. ಇದಕ್ಕೆ ಉಗುರು ಬೆಚ್ಚಕ್ಕಿರೋ ನೀರು ಮಿಕ್ಸಿ ಇನ್ನೂ ಸ್ವಲ್ಪ ಖಾರ ಇರುತ್ತಲ್ಲ, ಹಾಗಾಗಿ ಜಾರಿಗೆ ಒಂದು ಸ್ವಲ್ಪ ಉಗುರು ಬೆಚ್ಚಕ್ಕಿರೋ ನೀರೇ ಹಾಕ್ಕೊಂಡು ಈ ಮೆಣಸಿನ ಖಾರನೂ ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸಾರಿ ಕಲಿಸ್ಕೊಳ್ತೀನಿ. ಆಗೇನಾಗುತ್ತೆ ಅಂದರೆ ಖಾರನೂ ಸಹ ಈ ಅಕ್ಕಿ ಹಿಟ್ಟು ಜೊತೆ ಚೆನ್ನಾಗಿ ಬೆರ್ತೋಗುತ್ತೆ. ಆಮೇಲೆ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹದವಾಗಿ ಉಗುರು ಬೆಚ್ಚಕ್ಕಿರೋ ನೀರಲ್ಲಿ ನಾನು ಅಕ್ಕಿ ಹಿಟ್ಟನ್ನ ಮತ್ತು ಈ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಉಗುರು ಬೆಚ್ಚಕ್ಕಿರೋ ನೀರಲ್ಲಿ ಕಲಿಸ್ತೀನಿ. ಹೇಗೆ ಅಂದರೆ ತೀರಾ ಗಟ್ಟಿಯಾಗೂ ಇರಬಾರ್ದು, ತೀರಾ ತೆಳುವಾಗೂ ಇರಬಾರ್ದು, ಆ ಥರ ಇರಬೇಕು. ನೋಡಿ, ನಾನು ಯಾವ ಥರ ಕಲಿಸ್ತೀನಿ ನೋಡ್ಕೊಳ್ಳಿ. ಚೆನ್ನಾಗಿ ಒಂದಕ್ಕೊಂದು ಹೊಂದಾಣಿಕೆ ಆಗಬೇಕು, ಇಲ್ಲಾಂದರೆ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಿಡಿಯಲ್ಲ. ಮತ್ತು ನನಗೆ ಎಷ್ಟು ಬೇಕೋ ಅಷ್ಟು ಬಿಸಿ ನೀರು, ಬಿಸಿ ನೀರು ಮೀನ್ಸ್ ತೀರಾ ಬಿಸಿ ಅಲ್ಲ, ಉಗುರು ಬೆಚ್ಚಕ್ಕಿರೋ ನೀರು ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಬೇಕು.
ಈ ರೀತಿ ಕಲಸಿದ್ರೆ ಏನಾಗುತ್ತೆ ಅಂದರೆ ಒಂಥರ ರೊಟ್ಟಿ ತಟ್ಟುವಾಗ ಎಲ್ಲ ಕಡೆ ಸಮವಾಗಿ ಖಾರ ಹರಡಿರತ್ತೆ ಮತ್ತು ತಿನ್ನೋದಕ್ಕೆ ಸಾಫ್ಟ್ ಇರುತ್ತೆ ರೊಟ್ಟಿ. ನಾವು ಎಷ್ಟು ಚೆನ್ನಾಗಿ ಚೆನ್ನಾಗಿ ಹಿಟ್ಟನ್ನ ಕಲಸಿ ರೊಟ್ಟಿ ತಟ್ತೀವೋ ಆಗ ಅಕ್ಕಿ ರೊಟ್ಟಿ ಬಹಳ ಮೃದುವಾಗಿ ಬರುತ್ತೆ. ಹೀಗೆ ಕೆಳಗಡೆದು ಮೇಲೆ, ಮೇಲೆದು ಕೆಳಗಡೆ ಎಲ್ಲ ಮಾಡಿ ಚೆನ್ನಾಗಿ ಈ ಥರ ಮೊಣಕೈಯಲ್ಲಿ ಪ್ರೆಸ್ ಮಾಡಿ ಹಿಟ್ಟನ್ನು ಕಲಿಸ್ಕೋಬೇಕು. ಈ ರೀತಿಯಾಗಿ ಕಲಸಿದ್ರೇ ರೊಟ್ಟಿ ಸಾಫ್ಟ್ ಟೆಕ್ಸ್ಚರ್ ಬರೋದು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಇಡೀ ದಿನ ಮೃದುವಾಗಿರುತ್ತೆ ರೊಟ್ಟಿ. ಅದು ಬೇಕಾದರೆ ಮಾಡಿ ಇಟ್ಬಿಟ್ಟು ಆರೋಗ್ಬಿಟ್ಟಿದ್ರೂ ಪರವಾಗಿಲ್ಲ, ರೊಟ್ಟಿ ಸಾಫ್ಟಾಗಿರುತ್ತೆ. ಗೊತ್ತಾಯ್ತಲ್ಲ ಹಿಟ್ಟು ಕಲಸೋ ರೀತಿ. ನಾನು ಈ ರೀತಿಯಾಗಿ ಕಲಿಸ್ತೀನಿ, ನೀವು ಯಾವ ಥರ ಕಲಿಸ್ತೀರಾ ಅಂತ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನನಗೂ ತಿಳಿಸ್ಕೊಡಿ. ಏನಾದರೂ ಎಕ್ಸ್ಟ್ರಾ ಟಿಪ್ಸ್ ಇದ್ದರೆ ನಾನು ಅಳವಡಿಸ್ಕೊಳ್ತೀನಿ. ನಾನು ಈ ರೀತಿಯಾಗಿ ಹಿಟ್ಟು, ಅಕ್ಕಿ ಹಿಟ್ಟು ರೊಟ್ಟಿಗೆ ಕಲಸಿ ಇಟ್ಕೊಳ್ಳೋದು. ನೆಕ್ಸ್ಟು ಇದಾದಮೇಲೆ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಸ್ವಲ್ಪ ಶುಂಠಿ ಕರಿಬೇವೆಲ್ಲ ಕಟ್ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಒಂದು ಐದಾರು, ಕೊತ್ತಂಬರಿ ಸೊಪ್ಪು, ಜಾರಿಗೆ ತೆಂಗಿನಕಾಯಿ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಒಂದು ಎರಡು ಇಡೀ ಕಡಲೆ ಎಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಟ್ನಿ ಮಾಡ್ಕೊಳ್ಳೋಣ, ರುಬ್ಕೊಳ್ಳೋಣ. ಓಕೆನಾ? ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಕ್ಕಿ ರೊಟ್ಟಿಗೆ ಕೊಬ್ಬರಿ ಚಟ್ನಿ. ಹಾಗೆ ನನ್ನ ಮಗಳ ಪಾಪ ಟಿಫನ್ನು ಟೈಮ್ ಆಗಿಬಿಡುತ್ತೆ ಅವಳಿಗೆ ಅಂದ್ಕೊಂಡು ಅವಳಿಗೊಂದು ಎರಡು ರೊಟ್ಟಿ ಮಾಡ್ಕೊಳ್ಳೋಣ ಅಂತ ತಟ್ತಾಯಿದ್ದೀನಿ. ಅವಳದು ಟಿಫನ್ ಫಸ್ಟ್ ಅವಳೇ ಮಾಡ್ಕೊಳ್ಳೋದು. ಅದು ಪಾಪ ಯಾವಾಗಲೂ ಒಂದು ಸಾರಿ ಮಾಡೋದು, ಯಾಕಂದರೆ ಅವಳು ಆಫೀಸ್ನಲ್ಲೇ ಮ್ಯಾಕ್ಸಿಮಮ್ ಟಿಫನ್ ಮಾಡೋದು. ಮನೆಯಲ್ಲಿ ಈ ಥರ ರೊಟ್ಟಿ ಎಲ್ಲ ಮಾಡಿದ್ರೆ ಆರೋಗ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ ಅಂದ್ಕೊಂಡು ಇವತ್ತು ಬೈದು ಮನೆಯಲ್ಲೇ ಟಿಫನ್ ಮಾಡು ಅಂತ ಹೇಳಿದೆ. ಹಾಗಾಗಿ ಮನೆಯಲ್ಲೇ ಅವಳಿಗೆ ಫಸ್ಟು ಮಾಡಿಕೊಟ್ಬಿಡೋಣ, ಅರ್ಜೆಂಟಲ್ಲಿರ್ತಾಳೆ ಯಾವಾಗಲೂ ಅಂದ್ಕೊಂಡು ತಟ್ತಾಯಿದ್ದೀನಿ. ಯಾವಾಗಲೂ ಹೀಗೆ ಕಣ್ರಿ, ಬೆಳಿಗ್ಗೆ ಹೊತ್ತು ಆ ಕಡೆ ಈ ಕಡೆ ತಿರ್ಗೋಕ್ಕಾಗಲ್ಲ. ಮನೆಯ ಕೆಲಸ, ಅಡುಗೆ ಕೆಲಸ ಅಂತ ಅಡುಗೆ ಮನೇಲಿ ಸಿಕ್ಕಾಕ್ಕೊಂಡ್ರೆ ಹೊರ್ಗಡೆ ಬರೋಕ್ಕೆ ಆಗಲ್ಲ. ಯಾಕಂದರೆ ಹೆಂಗಸರಿಗೆ ಗೊತ್ತಿರುತ್ತಲ್ಲ ಎಷ್ಟೊಂದು ಹೆಕ್ಟಿಕ್ಕು ಅಂದ್ಕೊಂಡು ಅಂತ. ಹಾಗಾಗಿ ಫಸ್ಟು ಮಗಳಿಗೆ ಟಿಫನ್ ಮಾ ರೊಟ್ಟಿ ಮಾಡಿಕೊಟ್ಬಿಡೋಣ ಅಂತ ಬೇಗ ಬೇಗ ತಟ್ತಾಯಿದ್ದೀನಿ.
ಅವಳು ಒಂದು ತಿಂದರೆ ಹೆಚ್ಚೆಚ್ಚು ಹಾಂ ಅಂತಿರ್ತಾಳೆ. ಚೆನ್ನಾಗಿ ಎರಡು ಕಡೆಯೂ ಹದವಾಗಿ ಬೇಯಿಸಬೇಕು ಎಣ್ಣೆ ಹಾಕಿ. ನಾನಂತೂ ಕಬ್ಬಿಣದ ಹೆಂಚು ಮೇಲೇ ರೊಟ್ಟಿ ಎಲ್ಲ ಮಾಡೋದು, ಯಾವುದೇ ಕಾರಣಕ್ಕೂ ನಾನ್ ಸ್ಟಿಕ್ಕು ಉಪಯೋಗ ಮಾಡಲ್ಲ ನಾನು. ನನಗಿಷ್ಟ ಆಗೋದಿಲ್ಲ ನಾನ್ ಸ್ಟಿಕ್ಕು. ಎಲ್ಲದಕ್ಕೂ ನಾನು ಕಬ್ಬಿಣದ್ದು ಹೆಂಚೆ ಅಥವಾ ಬಾಣಲಿ ಯೂಸ್ ಮಾಡ್ತೀನಿ. ನನ್ನ ಮಗಳು ತಿಂತಾಯಿದ್ದಾಳೆ ನೋಡಿ ರೊಟ್ಟಿನೂ ಚಟ್ನಿ. ಹಾಗೆ ನಂಗೆ ಒಂದು ಸ್ವಲ್ಪ ಕಾಫಿ ಬೇಕಾಗಿತ್ತು. ನನಗೆ ಒಂದು ಸ್ವಲ್ಪ ಫಸ್ಟು ಕಾಫಿ ಬೇಕೇ ಬೇಕು, ಹಾಗಾಗಿ ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂದ್ಕೊಂಡು ರೊಟ್ಟಿ ಅವಳಿಗೆ ಮಾಡಿಕೊಟ್ಟಿದ್ದಾದಮೇಲೆ ಒಂಚೂರು ಕಾಫಿ ಮಾಡ್ಕೊಳ್ತಾಯಿದ್ದೀನಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ.